ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ತೊಂಬತ್ತೊಂಬತ್ತು. ತನ್ನವನ ಮುತ್ತಿನ ಸಿಹಿ ದಾಳಿಗೆ ತಾನು ಕೂಡ ಸ್ಪಂದಿಸಿ ತನ್ನತನವನ್ನು ಅರ್ಪಿಸಿ ತನ್ನವನ ಎದೆ ಮೇಲೆ ಅವನ ಹೃದಯ ಬಡಿತ ಕೇಳುತ್ತಾ ನೆಮ್ಮದಿಯ ನಿದ್ದಿರೆಗೆ ಜಾರಿದ್ಲು ಧೃತಿ. ಮುಂದೆ ಮಾರನೇ ದಿನ ಬೆಳಗ್ಗೆ ಎದ್ದ ಧೃತಿ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಅಜ್ಜಯ್ಯನ ಸಹಾಯಕ್ಕೆ ಅಂತ ಅಡುಗೆ ಮನೆಗೆ ಹೋಗಿ ಎಲ್ರಿಗೂ ಕಾಫಿ ಮಾಡ್ಕೊಂಡು ಹೋಗಿ ಕೊಟ್ಟು ಬಂದ್ಲು. ತಿಂಡಿ ಮಾಡೋಕ್ಕೆ ತಯಾರಿ ಮಾಡ್ಕೊಂಡಿದ್ಲು. ಅಜ್ಜಯ್ಯ ಸಹಾಯ ಮಾಡ್ತಾ ಇದ್ರು. ಅವಳಿದ್ದಲ್ಲಿಗೆ ಬಂದ ಗುಣಶೀಲ ಅವರು ಧೃತಿ ಅಂತ ಕರೆದ್ರು. ಹಾ ಅತ್ತೆ ಅಂತ ಅವರ ಮುಂದೆ ಬಂದು ನಿಂತಾಗ ಚಂದ್ರಪಾಲ್ ಕೂಡ ಬಂದಿದ್ರು. ಎಲ್ಲಮ್ಮ ನಿನ್ ಗಂಡ ಅಂತ ಕೇಳಿದ್ದಕ್ಕೆ ಅವರೇನು ಮಲಗಿದಾರತ್ತೆ ಯಾಕೆ ಅಂತ ಕೇಳಿದ್ಲು ಧೃತಿ. ಅಲ್ಲಮ್ಮ, ಇವತ್ತು ನಿಮ್ಮಿಬ್ಬರ ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ವಾ, ಬೇಗ ಎದ್ದು ದೇವಸ್ಥಾನಕ್ಕೆ ಹೋಗೋದನ್ನು ಬಿಟ್ಟು ಇನ್ನೂ ಅಡುಗೆ ಮನೆಯಲ್ಲೇ ಇದೆಯಾ? ಎನಿವೆ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ನಿಮ್ಮ ಮದುವೆ ನಾಲ್ಕು ವರ್ಷಗಳ ಹಿಂದೆ ಆಗಿದ್ರೂ ನೀವಿಬ್ಬರು ಪರಸ್ಪರ ಒಪ್ಪಿ ಮದುವೆ ಮಾಡಿಕೊಂಡು ಒಂದು ವರ್ಷ ಆಯಿತು ಅಂತ ಅಂದಾಗಲೇ ಧೃತಿಗೂ ನೆನಪಾಗಿದ್ದು ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ. ಅಯ್ಯೋ ಅತ್ತೆ, ನಾನು ನಿಜಕ್ಕೂ ಮರ್ತಿದ್ದೆ ಅಂತ ಅಂದ್ಲು. ಪರವಾಗಿಲ್ಲ, ನೆನ್ನೆ ಸೌರಭ್ ಹೇಳ್ದಾಗಲೇ ನಮಗೂ ತಿಳಿದಿದ್ದು, ನಿಮ್ಮ ರಿಸೆಪ್ಷನ್ ದಿನವೇ ಅಲ್ವಾ ಅವರಿಬ್ಬರು ಮದುವೆ ಕೂಡ ಆಗಿದ್ದು ಅಂತಂದಾಗ ಹೌದು ಅಂತ ಹೇಳಿದ್ಲು ಧೃತಿ. ಸರಿ, ಈಗ ನೀವಿಬ್ಬರು ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಎಲ್ಲ ತಲೆನೋವುಗಳು ತೊಲಗಿದ ಸಂತೋಷಕ್ಕೆ ಹೊರಗಡೆ ಸುತ್ತಾಡ್ಕೊಂಡು ಲಂಚ್ ಜೊತೆಗೆ ಡಿನ್ನರ್ ಕೂಡ ಮುಗಿಸ್ಕೊಂಡು ಬನ್ನಿ, ಇವತ್ತು ನಿಮ್ಮ ಮಾವನೇ ಆಫೀಸ್ ನೋಡ್ಕೋತಾರೆ ಅಂತ ಹೇಳಿದ್ರು ಗುಣಶೀಲ. ಸರಿ ಅತ್ತೆ, thanks ಅಂತ ಹೇಳ್ದೋಳು ದುಷ್ಯಂತ್ನ ಎಬ್ಸೋಕೆ ಅಂತ ರೂಮಿಗೆ ಹೋದ್ಲು. ಅದಾಗಲೇ ದುಷ್ಯಂತ್ ಅವಳಿಟ್ಟ ಕಾಫಿ ಕುಡಿದು ಫ್ರೆಶ್ ಅಪ್ ಆಗಿ ಕನ್ನಡಿ ಮುಂದೆ ನಿಂತ್ಕೊಂಡಿದ್ದ. ರೀ ಅಂತ ಅವನ ಹಿಂದೆಯಿಂದ ಬಂದ ಧ್ವನಿಗೆ ಹೇಳು ಹನಿ ಅಂತ ಅವಳನ್ನು ತನ್ನತ್ತ ಎಳ್ಕೊಂಡು ಸೊಂಟ ಬಳಸಿ ತಪ್ಕೊಂಡಿದ್ದ. ರೀ, happy first year wedding anniversary ರೀ ಅಂತಂದಾಗ ದುಷ್ಯಂತ್ಗೂ ಆಗಲೇ ಹೊಳೆದಿದ್ದು ನಮ್ಮ ಮದುವೆಯಾಗಿ ಒಂದು ವರ್ಷ ಕಳೀತು ಅಂತ. ಅವಳ ಮುಖವನ್ನು ನೋಡ್ದೋನು ಕಣ್ಣಲ್ಲೇ ಹೌದಾ ಅನ್ನುವಂತೆ ಕೇಳ್ದ. ಅವಳು ಕೂಡ ಹೌದು ಅನ್ನುವಂತೆ ಕಣ್ಣಲ್ಲೇ ಉತ್ತರ ಹೇಳಿದ್ಲು. ಹಣೆಗೆ ತುಂಬ ಪ್ರೀತಿಯಿಂದ ಮುತ್ತಿಟ್ಟೋನು, ಮುಂದಿನ ಎಷ್ಟೇ ಜನ್ಮ ಬಂದರೂ ನೀನೇ ನನ್ನ ಹೆಂಡತಿಯಾಗಿ ಬಾಧೃತಿ, ಆದರೆ ದ್ವೇಷ ಕೋಪದಲ್ಲಿ ನಮ್ಮ ಪ್ರೀತಿ ಹುಟ್ಟಬಾರ್ದು ಅಂತ ಅವಳ ಕೊರಳೊಳಗೆ ಮುಖ ಹುದುಗಿಸ್ದ. ರೀ, ಆಗಲೇ ನಿಮ್ಮ ತುಂಟಾಟ ಶುರು ಮಾಡಿದ್ರಲ್ಲ, ಸಾಕು ಮಾಡಿ, ಈಗ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬರೋಣ ಬನ್ನಿ, ಅತ್ತೆ ಹೇಳಿದ್ರು, ಸುತ್ತಾಡ್ ಬನ್ನಿ ಅಂತ ಅಂದರು ಹೇಳಿದ್ಲು. ಹ್ಞೂ, ನನ್ನ ಅಮ್ಮ ಕೂಡ ಹಾಗೇನೆ, ಅವರ ವೆಡ್ಡಿಂಗ್ ಡೇ ಪೂರ್ತಿ ದಿನ ಡ್ಯಾಡ್ ಜೊತೆ ಸಮಯ ಕಳೀತಾ ಇದ್ರು, ಈಗ ನಾವು ಕೂಡ ಅಂತಂದಾಗ ನಕ್ಕುದ್ಲು ಅಷ್ಟೆ. ಇಬ್ಬರು ಬೇಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟರು. ದುಷ್, ರಾತ್ರಿ ಮನೆಗೆ ಬರ್ದೇ ಇದ್ರೂ ಪರವಾಗಿಲ್ಲ ಅಂತ ಚಂದ್ರಪಾಲ್ ಅವರು ರೇಗ್ಸಿಯೇ ಕಳಿಸಿದ್ರು.
ಚಾರ್ವಿ ಮತ್ತು ಹರ್ಷ ಮನೆಗೆ ಬಂದು ದಿಶಾಳ ನೀಚ ಕೆಲಸವನ್ನ ಹೇಳಿದ್ರು. ಸರಸ್ವತಿ ಅವರಿಗೆ ಕೋಪ ಬಂದಿತ್ತು. ಜೊತೆಗೆ ತಮ್ಮ ಮುಂದೆ ಏನು ಆಗೇ ಇಲ್ಲ ಅನ್ನೋ ಹಾಗೆ ಬಿಂಬಿಸ್ತಾ ಇದ್ದ ಚಾರ್ವಿ ಮೇಲೆ ಅರಿಯದ ಮಮಕಾರ ಹುಟ್ಕೊಂತು. ಚಾರ್ವಿ, ಕಂದ, ಇಷ್ಟೆಲ್ಲ ಆದರೂ ನನ್ನ ಮಗನಿಂದ ಅದನ್ನೆಲ್ಲ ಹೇಗೆ ಸಹಿಸ್ಕೊಂಡೆ ಅಂತ ಕೇಳಿದಾಗ, ಅತ್ತೆ, ನಿಜವಾದ ಪ್ರೀತಿಯನ್ನ ಹೇಳ್ಕೊಟ್ಟಿದ್ದೇ ನಿಮ್ಮ ಮಗ, ಅಂಥದ್ರಲ್ಲಿ ಇದೆಲ್ಲ ಯಾವ ನೋವು, ಕೊನೆಗೂ ನನ್ನ ಪ್ರೀತಿ ನಂಗೆ ಸಿಕ್ತು, ನಂಗೆ ಅಷ್ಟೇ ಸಾಕು ಅಂತಂದ್ಲು. ಸೌರಭ್ ಮನೆಯಲ್ಲಿ ಸೀಮಂತ ಕಾರ್ಯಕ್ರಮಕ್ಕೆ ಎಲ್ಲ ಕೆಲಸಗಳು ಭರ್ಜರಿಯಿಂದ ಆಗ್ತಾಯಿದ್ವು. ಜ್ಯೋತಿಯವರು ಅವರ ಮಹಿಳಾ ಸಮಾಜದ ಎಲ್ಲ ಹೆಂಗಸರನ್ನ ಕರೆದಿದ್ದ ಕಾರಣ ಮನೆಯಲ್ಲಿ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಒಂದೇ ಮನೆಯವರಂತೆ ಹಂಚಿಕೊಂಡು ಮಾಡ್ತಾಯಿದ್ರು. ಕಾವ್ಯ ಮಾತ್ರ ಎಲ್ಲರ ಕೆಲಸವನ್ನ ನೋಡುತ್ತಾ ಕೂರೋದೇ ಅವಳ ಕೆಲಸ ಆಗಿತ್ತು. ಒಂದು ಸಣ್ಣ ಲೋಟ ತೊಳೆದಿಟ್ಟರೂ ಕೂಡ ಸೌರಭ್ನ ಕೆಂಗಣಿಗೆ ಗುರಿಯಾಗ್ತಾ ಇದ್ಲು. ಹೂವಿನಂತೆ ನೋಡ್ಕೋತಾ ಇದ್ದ ಸೌರಭ್. ಆರು ವರ್ಷದ ಕಠಿಣ ಪ್ರೀತಿಗೆ ಒಲಿದ ಜೋಡಿಗಳು ಇಂದು ಅವರದೇ ಕುರುಹನ್ನ ಹೊಟ್ಟೆಯಲ್ಲಿ ಇಟ್ಕೊಂಡಿದ್ದಾರೆ. ಅವಳಿಗೆ ಬೇಕಾದ ಸಮಯಕ್ಕೆ ಜ್ಯೂಸ್, ಹಣ್ಣು, ಡ್ರೈ ಫ್ರೂಟ್ಸ್, ಬೌಕೆ ಅಂತ ಕೇಳಿದ್ರೆ ಅದೇನೇ ಚಾಟ್ಸಿದ್ರು ಅಮ್ಮ ಮಗ ಇಬ್ಬರೂ ಸೇರಿ ಮಾಡಿಕೊಡ್ತಿದ್ರು. ಕಾವ್ಯ ಮಾತ್ರ ಇದನ್ನೆಲ್ಲ ನೋಡಿ ನಾನು ತುಂಬಾ ಅದೃಷ್ಟವಂತೆ ಅಂತ ಮೇಲೆ ತನ್ನಮ್ಮನ ಜೊತೆ ಮಾತಾಡ್ತಾ, ನೀನು ನನ್ನ ಬಳಿ ಆದಷ್ಟು ಬೇಗ ಬಾ ಅಮ್ಮ ಅಂತ ಕೇಳ್ಕೊತಾ ಇದ್ಲು. ದೇವರು ಅಸ್ತು ಅಂದ್ರು ಅನ್ಸುತ್ತೆ, ಮನೆಯಲ್ಲಿದ್ದ ಹಲ್ಲಿ ಲೊಚ್ಕುಟ್ಟಿತ್ತು. ಧೃತಿ ಮತ್ತು ದುಷ್ಯಂತ್ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಇಬ್ಬರ ಹೆಸರಲ್ಲಿ ಅರ್ಚನೆ ಮಾಡಿಸಿ ನಂತರ ಅಲ್ಲಿಂದ ಹೋಗಿದ್ದು ಹೋಟೆಲ್ಗೆ. ಪ್ರೈವೇಟ್ ರೂಮ್ ಬುಕ್ ಮಾಡಿ ಇಬ್ಬರು ಪರಸ್ಪರ ಒಬ್ರಿಗೊಬ್ರು ತಿಂಡಿ ತಿನ್ನಿಸ್ತಾ ತಿಂಡಿ ಕಾರ್ಯವನ್ನು ಮುಗಿಸಿ ಕಾಫಿ ಕುಡಿದು ಅಲ್ಲಿಂದ ಹೊರಟಿದ್ದು ನೇರವಾಗಿ ದುಷ್ಯಂತ್ನ ಫಾರ್ಮ್ ಹೌಸ್ಗೆ. ಅಲ್ಲಿಯೂ ತುಂಬ ಹೊತ್ತು ಸುತ್ತಾಡಿದ ನಂತರ ಮಧ್ಯಾಹ್ನಕ್ಕೆ ಊಟವನ್ನು ಆರ್ಡರ್ ಮಾಡಿ ಊಟ ಮಾಡಿ ಮಲಗೋಕೆ ಹೋದರೆ ಧೃತಿಯನ್ನು ಕಾಡಿದ ದುಷ್ಯಂತ್, ನನ್ನ ಡ್ಯಾಡ್ಗೆ ಮತ್ತು ಮಾಮ್ಗೆ ಅಜ್ಜಿ ತಾತ ಆಗಬೇಕು ಅನ್ನೋ ಆಸೆ ಅಂತೆ ಅಂತ ತುಂಟತನದಿಂದ ತನ್ನವಳನ್ನು ಆವರಿಸಿದ್ದ. ಇಬ್ಬರು ಶೃಂಗಾರದೂರಿಗೆ ಪ್ರಯಾಣ ಮುಗಿಸಿ ನಿದ್ದೆ ಮಾಡಿ ಎದ್ದಾಗ ಸಂಜೆ ಅದಾಗಲೇ ಆರು ಗಂಟೆ. ಫ್ರೆಶಪ್ ಆದ ಧೃತಿ ಅಡುಗೆ ಮನೆಗೆ ಬಂದು ಕಾಫಿ ಮಾಡಿಕೊಂಡು ತಗೊಂಡು ಬಂದ್ಲು. ರೀ ಕಾಫಿ ಅಂತ ದುಷ್ಯಂತ್ಗೆ ಕೊಟ್ಟಾಗ ಅವಳಿಂದ ಕಾಫಿ ಪಡೆದೋನು, ಆಗಲೇ ಸಂಜೆ ಆಯ್ತಾ ಹನಿ ಅಂತ ಕೇಳ್ದ. ಹ್ಞೂ ರೀ, ಸಂಜೆ ಆಗಲೇ ಆರು ಗಂಟೆ ಅಂದಾಗ ಓಹ್ ಅಂದೋನು ಕಾಫಿ ಕುಡಿದು ಮುಖ ತೊಳ್ಕೊಂಡು ಬಂದ. ಹನಿ, ಇಬ್ಬರು ಹೊರಗಡೆ ಹೋಗಿ ಬರೋಣ ಬಾ ಅಂತ ಮತ್ತೊಂದು ಸುತ್ತು ಫಾರ್ಮ್ ಹೌಸನ್ನು ಸುತ್ತಾಡಿದ್ರು. ರಾತ್ರಿಗೆ ಊಟವನ್ನು ಕೂಡ ಆರ್ಡರ್ ಮಾಡಿ ಮುಗಿಸ್ಕೊಂಡ್ರು. ರೀ ಮನೆಗೆ ಹೋಗೋಣವಾ ಅಂತ ಕೇಳಿದ ಧೃತಿಗೆ, ಬೇಡ ಹನಿ, ಇವತ್ತೊಂದಿನ ಇಲ್ಲೇ ಇರೋಣ, ನಾಳೆ ಬೆಳಗ್ಗೆ ಬೇಗ ಎದ್ದು ಸೌರಭ್ ಮನೆಗೂ ಹೋಗಬೇಕು, ನಿನ್ನ ಪ್ರೀತಿ ಅಕ್ಕನ ಸೀಮಂತ ಅಂತಂದಾಗ ಧೃತಿ ಕೂಡ ಒಪ್ಕೊಂಡ್ಲು. ತನ್ನವನ ಎದೆ ಮೇಲೆ ಮಲಗಿ ನೆಮ್ಮದಿಯ ನಿದಿರೆಗೆ ಜಾರದ್ಲು ಧೃತಿ.
ಮಾರನೇ ದಿನ ಬೆಳಗ್ಗೆ ಎದ್ದ ಧೃತಿ ದುಷ್ಯಂತ್ನನ್ನ ಎಬ್ಸಿ ಇಬ್ಬರು ಮುಖ ತೊಳೆದು ಮನೆ ಕಡೆ ಹೊರಟರು. ಮನೆಗೆ ಬಂದೋರೆ ಬೇಗ ಬೇಗ ಸ್ನಾನ ಮುಗಿಸಿ ತಿಂಡಿ ಮಾಡಿ ರೆಡಿಯಾಗಿ ಸೌರಭ್ ಮನೆ ಕಡೆ ಪ್ರಯಾಣ ಬೆಳೆಸಿದ್ರು. ಜ್ಯೋತಿಯವರು ಮನೆಯಲ್ಲಿ ಆಗಬೇಕಾದ ಕೆಲಸಗಳ ಕಡೆ ಗಮನ ಕೊಟ್ಟರೆ ಸೌರಭ್ ಹೊರಗಡೆ ಕೆಲಸಗಳ ಕಡೆ ಗಮನ ಕೊಟ್ಟಿದ್ದ. ಅಲ್ಲಿಗೆ ರಾಜವಂಶಿ ಮನೆಯವರು ಬಂದು ಕೂಡ್ಕೊಂಡ್ರು. ಧೃತಿ ಕಾವ್ಯ ಹತ್ರ ಹೋದರೆ ಗುಣಶೀಲ ಅವರು ಜ್ಯೋತಿ ಅವರ ಜೊತೆ ಕೆಲಸದಲ್ಲಿ ಕೈ ಜೋಡಿಸಿದ್ರು. ಇನ್ನು ದುಷ್ಯಂತ್ ಮತ್ತು ಸೌರಭ್ ಒಂದು ಕಡೆ ಆದರೆ ಆಗಷ್ಟೇ ಬಂದ ಪಾಟೀಲ್ ಕುಟುಂಬವೂ ಅವರನ್ನು ಕೂಡ್ಕೊಂತು. ಸೌರಭ್ ಹರ್ಷ ಅವರ ಕುಟುಂಬವನ್ನು ತನ್ನ ತಾಯಿಗೆ ಮತ್ತು ಕಾವ್ಯಾಳಿಗೆ ಪರಿಚಯಿಸ್ದ. ಹರ್ಷ, ದುಷ್ಯಂತ್ ಮತ್ತು ಸೌರಭ್ ಮೂವರು ಕೆಲಸದ ಕಡೆ ಗಮನ ಕೊಟ್ಟರೆ ಚಂದ್ರಪಾಲ್ ಮತ್ತು ಮಹಾದೇವ್ ಅವರು ಮಾತಾಡ್ತಾ ಕೂತ್ಕೊಂಡ್ರು. ಧೃತಿ ಕಾವ್ಯಾಳಿಗೆ ಚಂದವಾಗಿ ಸೀರೆ ಉಡಿಸಿ ಅಲಂಕಾರ ಮಾಡಿ ಕರ್ಕೊಂಡು ಬಂದ್ಲು. ಸೌರಭ್ ಕಣ್ಣಲ್ಲೇ ತನ್ನೊಳಗೆ ದೃಷ್ಟಿ ತೆಗೆದ್ರೆ ಬಾಕಿಯಾದವರೆಲ್ಲ ಅವಳನ್ನ ಕಂಡು ಸಂತೋಷಪಟ್ರು. ಸೌರಭ್ ಬಾರೋ, ಮೊದಲು ನೀನೇ ನಿನ್ನ ಹೆಂಡತಿಗೆ ಶಾಸ್ತ್ರ ಮಾಡು ಅಂತ ಅಂದಾಗ ತಲೆ ಆಡಿಸ್ದೋನು ಕಾವ್ಯಾಳ ಬಳಿ ಬಂದು ತನ್ನಮ್ಮ ಹೇಳಿದ ಹಾಗೆ ಮೊದಲು ಕೆನ್ನೆಗೆ, ಬಳೆಗೆ, ಮೂಗುತಿಗೆ ಅರಿಶಿಣ ಹಚ್ಚಿ ಹಣೆಗೆ ಮತ್ತು ಬೈತಲೆಗೆ ಕುಂಕುಮ ಇಟ್ಟ. ಹೂ ಮುಡಿಸಿ ಅಕ್ಷತೆ ಕಾಳನ್ನು ಹಾಕಿ ಯಾವಾಗಲೂ ಇಷ್ಟೇ ಖುಷಿಯಾಗಿರು ಜೂನಿಯರ್ ಅಂತ ಹಾರೈಸಿದೋನು ಕೊನೆಗೆ ಚಿನ್ನದ ನೆಕ್ಲೆಸ್ ಒಂದನ್ನು ಅವಳ ಕೊರಳಿಗೆ ಹಾಕ್ದ. ಇಷ್ಟ ಆಯ್ತಾ ಅಂತ ಮೆದುವಾಗಿ ಕೇಳಿದಾಗ ತನ್ನ ಸೀನಿಯರ್ ಪ್ರೀತಿಗೆ ಮನಸ್ಸು ತುಂಬಿ ತುಂಬ ಖುಷಿಯಾಯಿತು ಅಂತ ಅಷ್ಟೇ ಮೆಲುವಾಗಿ ಹೇಳಿದ್ಲು. ಸೌರಭ್ನ ನಂತರ ಎಲ್ಲ ಮುತ್ತೈದೆಯರು ಬಂದು ಶಾಸ್ತ್ರ ಮಾಡಿ ಸುಲಭವಾಗಿ ಹೆರಿಗೆ ಆಗಲಿ ಅಂತ ಹಾರೈಸಿದ್ರು. ಹಾಗೆ ಅವಳು ಕೆಲಸ ಮಾಡಿದ ಎನ್ ಜಿ ಒದವರು ಕೂಡ ಬಂದು ತಮ್ಮ ಮನೆಯ ಸದಸ್ಯೆಯಂತೆ ಕಂಡು ಹಾರೈಸಿದ್ರು. ಧೃತಿ ಕೂಡ ಶಾಸ್ತ್ರ ಮಾಡುವಾಗ ಮುಂದಿನ ವಿಶೇಷ ಸುದ್ದಿ ನಿಂದೇ ಆಗಿರಬೇಕು ಅಂತ ಸನ್ನಿಧಿ ಸರಸ್ವತಿಯವರು ಹೇಳಿದಾಗ ದುಷ್ಯಂತ್ನನ್ನ ನೋಡ್ದೋಳು ನಾಚ್ಕೊಂಡ್ಳು. ಅವನು ಕಣ್ಣಲ್ಲೇ ತನ್ನೊಳಗೆ ಸಂದೇಶ ರವಾನೆ ಮಾಡಿದ್ದ. ಶಾಸ್ತ್ರಗಳೆಲ್ಲ ಮುಗಿದು ಹೊರಗಿನವರೆಲ್ಲರೂ ಊಟ ಮುಗಿಸಿ ಹೊರಟ ನಂತರ ಮನೆಯವರೆಲ್ಲರೂ ಒಟ್ಟಾಗಿ ಊಟಕ್ಕೆ ಕೂತ್ಕೊಂಡ್ರೆ ತನ್ನ ಪಕ್ಕವೇ ಕಾವ್ಯಾಳನ್ನ ಕೂರಿಸ್ಕೊಂಡ ಸೌರಭ್ ಅವಳ ಕೇಳುವ ಮೊದಲೇ ಅವಳಿಷ್ಟದ ತಿನಿಸುಗಳನ್ನು ಊಟ ಮಾಡಿಸ್ತಾ ಇದ್ದ. ಅವರ ಪ್ರೀತಿಗೆ ಯಾರ ದೃಷ್ಟಿನೂ ತಾಗದೇ ಇರಲಿ ಅಂತ ಅಲ್ಲಿದ್ದವರೆಲ್ಲರೂ ಹಾರೈಸಿದ್ರು. ಕೇವಲ ಅಮ್ಮ ಮಗ ಇದ್ದ ಈ ಪುಟ್ಟ ಪ್ರಪಂಚಕ್ಕೆ ದುಷ್ಯಂತ್ ಮತ್ತು ಕಾವ್ಯಾಳ ದೆಸೆಯಿಂದ ತುಂಬ ಜನ ಸದಸ್ಯರಾಗಿದ್ರು. ತುಂಬು ಕುಟುಂಬದವರಂತೆ ಎಲ್ಲರೂ ಹರಟುತ್ತಾ ಉಳಿದ್ರು. ಸಂಜೆ ಆಗುತ್ತಲೇ ಕಾವ್ಯಳಿಗೆ ದೃಷ್ಟಿ ತೆಗೆದ ನಂತರ ಆಸ್ಪತ್ರೆಗೆ ಸೇರಿಸಿದಾಗ ಮರೀದೆ ವಿಷಯ ಹೇಳಬೇಕು ಅಂತ ಹೇಳಿ ಸೌರಭ್ಗೆ ಮನೆಯಲ್ಲೇ ಇರುವಂತೆ ಬುದ್ಧಿ ಹೇಳಿ ಎಲ್ಲರೂ ಅಲ್ಲಿಂದ ಹೊರಟರು. ಅಂತೂ ಕಾವ್ಯಾಳ ಸೀಮಂತ ಕಾರ್ಯಕ್ರಮ ಸಂತೋಷದಿಂದ ಮುಗ್ದಿತ್ತು. ಇನ್ನ ಬಾಕಿಯಾಗಿರೋದು ಧೃತಿ ಮಾತ್ರ, ನಂತರ ಚಾರ್ವಿ ಕೂಡ. ಅವರಿಬ್ಬರು ಕೂಡ ತಾಯಿತನವನ್ನು ಅನುಭವಿಸೋದನ್ನು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಕಥೆ ಮುಂದುವರಿಯುತ್ತೆ.